ಸಿದೊಡ್ಡಹಳ್ಳಿ ಡೇರಿ ಚುನಾವಣೆಯಲ್ಲಿಅಧ್ಯಕ್ಷರಾಗಿ ಡಿ.ಬಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ತಲಾರಿ ರಾಮಪ್ಪ ಆಯ್ಕೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದೊಡ್ಡಹಳ್ಳಿ ಗ್ರಾಮದ ಹಾಲುತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಡಿ.ಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಪ್ಪ ನಾಮಪತ್ರ ಸಲ್ಲಿಸಿದರು. ಇನ್ನು ಬೇರೆ ಯಾರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅಧ್ಯಕ್ಷರಾಗಿ ಡಿ.ಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷರಾಗಿ ತಲಾರಿ ರಾಮಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನರಸಿಂಹಪ್ಪ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣಗೌಡ, ಸಹಾಯ ಚುನಾವಣೆ ಅಧಿಕಾರಿ ಎನ್ ವಿ ಈಶ್ವರಪ್ಪ, ನಿರ್ದೇಶಕರಾದ ಗೋಪಾಲಕೃಷ್ಣ, ಶ್ರೀರಾಮ, ಪ್ರಭಾಕರ್, ಆನಂದ್, ನರಸಿಂಹಪ್ಪ, ಅಂಜಮ್ಮ, ಗೋಪಾಲ್ ರೆಡ್ಡಿ, ವೆಂಕಟರೆಡ್ಡಿ, ನಾರಾಯಣಸ್ವಾಮಿ, ಯಶೋಧ, ಈರಮ್ಮ, ಹಾಲು ಪರಿಶೀಲಕ ಅಂಜಪ್ಪ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಗಿ ಅಧ್ಯಕ್ಷರಾಗಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ರಾಮಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ತಿಳಿಸುತ್ತೇನೆ.
ಯಾರನ್ನ ಬೇರೆಯವ್ರು ಹಾಕಿದ್ರಾ?
ಇಲ್ಲ, ಯಾವುದೇ ನಾಮಪತ್ರ ಸಲ್ಲಿಕೆ ಆಗಲಿಲ್ಲ.
ಎಲ್ಲರೂ ಅವರು ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಸಂಘವನ್ನು ನಮ್ಮ ಹಿಂದಿನ ಆಡಳಿತ ಮಂಡಳಿಗಳು ಯಾರೇ ಬರಲಿ ಬಂದಿರಲಿ, ಆಡಳಿತ ಮಂಡಳಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೆಲವು ಸಮಸ್ಯೆಗಳಲ್ಲಿ ರಾಜಿ ಆಗದೆ ಯಾವುದೇ ಬಂದರೂ ನಾವು ಹಾಲು ಉತ್ಪಾದನೆಯಲ್ಲಿ ಗುಣಮಟ್ಟದಲ್ಲಿ ರಾಜಿ ಆಗದೆ ಈ ಒಂದು ಸಂಘವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಾನು ಹಿರಿಯ, ಈಗ ನನಗಿಂತ ಕಿರಿಯರು ಅಧ್ಯಕ್ಷರಾಗಿದ್ದಾರೆ. ಅವರೂ ಸಹ ಈ ಒಂದು ನಮ್ಮ ಏನು ನಮ್ಮ ನಡಾವಳಿ ನಡ್ಕೊಂಡು ಬಂದಿದ್ದೀವೋ ಆ ನಡೆ ನುಡಿ ಎರಡನ್ನು ನಿಭಾಯಿಸ್ಕೊಂಡು ಬರಬೇಕೆಂದು ಆಶಿಸ್ತೇನೆ. ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರಾಮಪ್ಪ ಆಯ್ಕೆಯಾಗಿದ್ದಾರೆ. ಅವರು ನನ್ನ ಜೊತೆ ಸಮಕಾಲೀನರು. ಅವರು ಸಹ ಸುಮಾರು ವರ್ಷಗಳಿಂದ ಈ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಮಾತನ್ನು ಒಂದು ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಕಾರಣ ಏನು ಅಂದರೆ, ಹದಿನಾಲ್ಕು ವರ್ಷ ಈ ಗ್ರಾಮದ ಹಾಲು ಉತ್ಪಾದಕರ ಹತ್ರ ನೂರು ಗ್ರಾಮ್ ಹಾಲನ್ನು ಪಡೆದಿರುವುದಿಲ್ಲ. ನಾವು ಪಡೆದೇನೆ ಹನ್ನೆರಡನೇ ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಕಟ್ಟಡವನ್ನು ಕಟ್ಟಿ ಈ ಗ್ರಾಮಕ್ಕೆ ಅರ್ಪಣೆ ಮಾಡಿದ್ದೀವಿ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ. ಆಮೇಲೆ ಹದಿನಾಲ್ಕು ವರ್ಷ ಆದಮೇಲೆ ನಾವು ನೂರು ಗ್ರಾಮ್ ಹಾಲು ತಗೊಳ್ತಾ ಇದ್ದೀವಿ.
ಇಂಥ ಒಂದು ಸಂಘ ನನ್ನ ನಾನು ನನ್ನ ಬೆನ್ನು ತಟ್ಕೊಳಕ್ಕಾಗೋದಿಲ್ಲ. ಆದರೂ ಇಡೀ ರಾಜ್ಯದಲ್ಲೇ ಎಲ್ಲೂ ನೂರು ಗ್ರಾಮ್ ಹಾಲು ಹಿಡಿದೆ ಹಿಡಿಯದೆ ನಡೆಸಿರೋ ಸಂಘ ಅಂದರೆ ನಮ್ಮದು. ಆ ರೀತಿ ಈಗಿನ ಈ ಆಡಳಿತ ಮಂಡಳಿಯಲ್ಲಿ ನಾನೇ ಇದ್ದೀನಿ, ಆದರೂ ಅಧ್ಯಕ್ಷರು ಹೊಸದಾಗಿ ಹಾಕಿದ್ದಾರೆ. ಈ ಆಡಳಿತ ಮಂಡಳಿಯಲ್ಲೂ ಅದೇ ಥರ ನಡ್ಸ್ಕೊಂಡು ಬರ್ತೀವಿ. ಇದರಲ್ಲಿ ಯಾವುದೇ ಹಾಲು ಉತ್ಪಾದನೆಯಲ್ಲಿ ಮಾತ್ರ ರಾಜಿ ಇಲ್ಲ. ನಮ್ಮ ಸಿಬ್ಬಂದಿನೂ ಅಷ್ಟೇ, ನಮ್ಮ ನಿರ್ದೇಶಕರು ಅಷ್ಟೇ, ಎಲ್ಲರದ್ದು ಒಂದೇ ಮಾತು, ಒಂದೇ ನಡ್ ಇದ್ರ ಮೇಲೆ ಇಪ್ಪತ್ತು ವರ್ಷ ನಡ್ಕೊಂಡು ಬಂದಿದ್ದೀವಿ, ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಾವು ಈ ಒಂದು ಈಗ ಪಕ್ಕದಲ್ಲಿ ಮಿಲ್ಕಿ ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು ನಮಗೆ ಒಂದು ಈಗಿನ ಇರತಕ್ಕಂಥ ನಿರ್ದೇಶಕರು ಒಂದು ಭರವಸೆ ಕೊಟ್ಟಿದ್ದರು, ಮುಂದೆ ನೋಡೋಣ, ಬಿ ಎಮ್ ಸಿ ಮಾಡಬೇಕು ಅಂತ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಭಾಳ ಆತುರದಿಂದ ಇದ್ದಾರೆ. ಕಾರಣ ಏನು ಅಂದರೆ, ಈ ಹಾಲು ಬೇರೆ ಕಡೆ ಕಳಿಸೋದು ನಮಗೆ ಇಷ್ಟ ಇಲ್ಲ, ಇಲ್ಲೇ ಮಾಡಬೇಕು ಅಂತಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.